ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಬಹಳಷ್ಟು ಆಗದೇ ಇರತಕ್ಕಂಥವ್ರು, ವೈರತ್ವ ಉಳ್ಳವರು, ಶತ್ರುತ್ವ ಹಗೆತನದಿಂದ ಕೆಡುಕನ್ನು ಮಾಡಿರ್ತಾರೆ. ಕೆಟ್ಟದ್ದನ್ನು ಯಾವ ರೀತಿಯೆಲ್ಲ ಮಾಡ್ಬೋದು? ತನ್ನ ಒಂದು ವ್ಯಾಪ್ತಿಯಲ್ಲೇ ಮಾಡ್ಬೋದು, ಅಥವಾ ತನಗೆ ಇರ್ತಕ್ಕಂತಹ ವ್ಯಾಪ್ತಿಯನ್ನು ಪಡೆದುಕೊಂಡು ಮಾಡ್ಬೋದು, ಅಥವಾ ಆ ವ್ಯಕ್ತಿ ಬಹಿರ್ಮುಖವಾಗಿಯೂ ಕೂಡ ಪ್ರಯತ್ನಿಸ್ಬೋದು. ಕೆಲವೊಂದು ಕೆಡುಕಿನಂತಹ ಆಚರಣೆ, ಕ್ರಮಬದ್ಧವಿಲ್ಲದ ಪೂಜಾ ಅಥವಾ ಈ ಮಾಂತ್ರಿಕ ಸ್ವರೂಪದಾದಂತಹ ತಂತ್ರಗಳಿಂದಲೂ ಕೂಡ ಒಂದು ರೀತಿಯಲ್ಲಿ ಆತ ತೊಂದರೆ ಮಾಡ್ಬೋದು. ಈ ಶತ್ರುಗಳಿಂದ ಅನುಭವಿಸ್ತಕ್ಕಂಥದ್ದು ಯಾರು? ಮನೆಯಲ್ಲಿ ಈ ವಾತಾವರಣ ಒಂದು ರೀತಿಯಲ್ಲಿ ಕಲುಷಿತ ಆಗುತ್ತೆ, ಮಾನಸಿಕವಾದಂತಹ ಖಿನ್ನತೆಗೆ ಒಳಗಾಗ್ತೀರ, ಅಥವಾ ಏನೋ ಒಂದು ಸಲೀಸಾಗಿ ನಡೆಯುವಂಥ ಜೀವನ ಇದ್ದಕ್ಕಿದ್ದಂಗೆ ಹಳ್ಳ ಹಿಡಿಯುತ್ತೆ. ನಿಮಗೆ ಅರ್ಥ ಆಗ್ಬಿಡುತ್ತೆ. ಮನೆಯಲ್ಲಿ ಒಂದಕ್ಕೊಂದು ವಿಚಾರ, ವ್ಯಕ್ತಿತ್ವ, ವ್ಯವಸ್ಥೆ ಹೇಗಿತ್ತು, ಹೇಗಾಗಿದೆ, ಯಾವ ರೀತಿಯಲ್ಲಿ ಹೋಗ್ತಾ ಇದೆ, ಯಾವ ರೀತಿಯಲ್ಲಿ ತೊಂದರೆ ಸಿಗಾಕೊಂಡಿದ್ದಾರೆ, ಏನು ಹಣಕಾಸಿನಲ್ಲ, ಮನೆಯಲ್ಲ, ಆರೋಗ್ಯದಲ್ಲ, ಒಂದಲ್ಲ ಎರಡಲ್ಲ, ಹತ್ತು ಹಲವಾರು ರೀತಿಯಾದಂಥ ದಾರಿದ್ರ್ಯಗಳು, ಒಟ್ಟಾರೆಯಾಗಿ ಶುಭ ಇಲ್ಲ, ಮನೆಯಲ್ಲಿ ಮಕ್ಳಿಗೆ ಸರಿ ಇರೋದಿಲ್ಲ, ನಿಮಗೆ ಸರಿ ಇರೋದಿಲ್ಲ, ಏನೋ ಒಂದು ರೀತಿಯಲ್ಲಿ ಅಡಚಣೆ ಕಾಡ್ತಾ ಇರುತ್ತೆ. ಏನಕ್ಕೆ ಅನ್ನೋದು ನಿಮಗೂ ಕೂಡ ಗೊತ್ತಿರುತ್ತೆ. ನಿಮಗೂ ಕೂಡ ಯಾರಾದರೂ ಕೈ ಕೊಟ್ಟಿದ್ದಾರೆ, ಏನೋ ಒಂದಾಗಿದೆ, ಅಥವಾ ಶತ್ರುಗಳಿಂದ ಸಮಸ್ಯೆನ, ಅಥವಾ ದೃಷ್ಟಿ ಆಗಿದೆಯಾ, ಇವೆಲ್ಲವನ್ನು ಕೂಡ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಮಾನಸಿಕವಾದಂಥ ಅಂತರಾಳದಲ್ಲಿ ಮೂಡುತ್ತೆ, ಗೊತ್ತಾಗ್ತಾ ಹೋಗುತ್ತೆ. ಅನುಭವಿಸ್ತಾರೆ, ಗೊತ್ತಿರುತ್ತೆ ಅದರ ಒಂದು ಸಮಸ್ಯೆ ಏನಂತ ಹೇಳಿ. ಇಂತಹ ಸಮಸ್ಯೆಗಳಿಂದ ತಾವು ಬಹಳಷ್ಟು ವಿಚಲಿತರಾಗಿರ್ತಾರೆ. ಕೆಲವೊಮ್ಮೆ ಇದು ಬಹಳಷ್ಟು ಅತಿರೇಕಕ್ಕೆ ಹೋಗ್ತಾ ಇರುತ್ತೆ. ಹಾಗಾಗಿ ಇದರಿಂದ ನೀವು ದುಃಖ ದುಮ್ಮಾನಗಳಲ್ಲಿ ಸಿಕ್ಕಾಕೊಳ್ಬೋದು. ಎಲ್ಲವೂ ಇದೇ ರೀತಿ ಅನ್ಲಿಕ್ಕಾಗೋದಿಲ್ಲ. ಕೆಲವೊಮ್ಮೆ ನಮ್ಮ ಒಂದು ಮಾನಸಿಕವಾದಂಥ ಒಂದು ವ್ಯವಸ್ಥೆ ಕೂಡ ನಮ್ಮನ್ನು ತಪ್ಪು ದಾರಿಗೆ ಎಳಿತಾ ಇರುತ್ತೆ. ನಾವು ಮಾಡುವಂಥ ಪ್ರಮಾದಕ್ಕೆ ಇನ್ನೊಬ್ಬರ ದೃಷ್ಟಿ ಅಂತ ಹೇಳ್ತೇವೆ. ನಮ್ಮ ಕೈಯಲ್ಲಿ ಏನೂ ಮಾಡಲಿಕ್ಕಾಗಿಲ್ಲ ಅಂತಂದರೆ ಅದು ಶತ್ರುವಿನ ಕೈವಾಡ ಅಂತ ಹೇಳ್ತೇವೆ. ನಾವು ಮನೇನ ಸರಿಗೆ ನಡೆಸಲಿಕ್ಕಾಗದೆ ಹೋದರೆ ಯಾವುದೋ ಒಂದು ರೀತಿಯಲ್ಲಿ ಇನ್ನೊಂದು ಮಾಟ ಮಂತ್ರ ಏನೋ ಆಗಿಬಿಟ್ಟಿದೆ ಅಂತಕ್ಕಂಥ ಒಂದು ಮಾನಸಿಕ ಭ್ರಮೆಗಳು ಕೂಡ ಆವರಿಸ್ಕೊಳ್ತಾ ಇರ್ತವೆ. ಅಂದರೆ ನಮ್ಮ ತಪ್ಪನ್ನು ಮುಚ್ಕೊಳ್ಳಿಕ್ಕೆ ಇವೂ ಕೂಡ ಹೇಳ್ಬೋದು. ಕೆಲವೊಬ್ಬರು ಹೇಳ್ತಾರೆ, ಏನು ಕೆಲಸ ಮಾಡ್ತೀಯಪ್ಪ, ಏನು ಮಾಡಲ್ಲ, 2 ವರ್ಷ ಆಗಿದ್ರೆ ಸುಮ್ಮನೆ ಕೂತ್ಕೊಂಡಿದ್ದೆ, ಏನೋ ಒಂದು ರೀತಿಯಲ್ಲಿ ಆಗ್ತಾರೆ, ಅದು ಏನಾಗಿರುತ್ತೆ ಅಂತ ಅವರೇ ಗೊತ್ತಿಲ್ಲ. ಈ ರೀತಿಯಾದಂಥ ಮಾತುಗಳನ್ನು ಆಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ಮಾನಸಿಕವಾದಂಥ ಒಂದು ಸ್ಥಿಮಿತತೆಗಳು ಕೂಡ ಬಹಳ ಅವಶ್ಯಕತೆ ಇರ್ತದೆ. ಆದಾಗ್ಯೂ ಕೂಡ ಶತ್ರುವಿನಿಂದ ಇಂಥ ಒಂದು ಸಮಸ್ಯೆಗಳು ಆಗ್ತಾ ಇದ್ದರೆ ಇಂತಹ ದಾರಿದ್ರ್ಯ ಪೂರಕವಾದಂಥ ವಿಚಾರಗಳು ನಡೀತಾ ಇದ್ದರೆ ಇದನ್ನು ತಡೆಯುವಂಥ ಒಂದು ಪ್ರಕ್ರಿಯೆ. ಹಾಗೆ ಈ ಶತ್ರುಗಳ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು, ಅಥವಾ ಈ ಮಾಂತ್ರಿಕವಾದಂಥ ವ್ಯವಸ್ಥೆಗಳು, ಅಥವಾ ಏನು ಈ ಕೆಟ್ಟದ್ದು ಕೆಡಕು ಅಥವಾ ದಾರಿದ್ರ್ಯ ಅಂತ ಏನು ಹೇಳ್ಬೋದು, ಇದನ್ನು ಹೊರಗಡೆ ಕಿತ್ತು ಹಾಕಬೇಕು, ತೆಗೆದು ಎಸಿಬೇಕಂತಂದರೆ ಈ ಪರಿಹಾರವನ್ನು ನೀವು ಮಾಡಿ. ಏನು, ಶುದ್ಧ ನೀರನ್ನು ತೆಗೆದುಕೊಳ್ಳಿ. ಒಂದು ತಾಮ್ರದ ಪಾತ್ರೆಯಲ್ಲಿ ಶುದ್ಧ ನೀರನ್ನು ಹಾಕಿ, ಬೋರ್ವೆಲ್ ವಾಟ್ರು ಯಾವುದೋ ಒಂದು ಹಾಕಿ, ಚೆನ್ನಾಗಿರೋ ನೀರು, ಕಲ್ಲುಪ್ಪು, ಸ್ವಲ್ಪ ಜೇನನ್ನು ಹಾಕಿ, 8 ತುಳಸಿಯನ್ನು ಹಾಕಿ, ಸ್ವಲ್ಪ ಹಸಿ ಹಾಲನ್ನು ಹಾಕಿ, ಹಾಗೆ ನಿಂಬೆ ಹಣ್ಣಿನ ರಸವನ್ನು ಹಾಕಿ. ಈ ಯಂತ್ರದ ಮೇಲೆ 3 ಅಮಾವಾಸ್ಯೆ 3 ಹುಣ್ಣಿಮೆ ಸುರಿಯಿರಿ. ಆ ಶತ್ರು ಯಾರೇ ಇರಲಿ, ಯಾರೇ ಮಾಡಿಸಿರಲಿ, ಹೇಗೇ ಇರಲಿ, ಯಾವುದೇ ರೀತಿ ಇರಲಿ, ಖಂಡಿತ ಅದು ವಿಮೋಚನೆ ಆಗುತ್ತೆ. ಅಥವಾ ಏನೂ ಆಗಿಲ್ಲ ಅಂದ್ರೂ ಆ ಮನೆಯಲ್ಲಿರ್ತಕ್ಕಂಥ ಋಣಾತ್ಮಕವಾದಂತಹ ಕೆಟ್ಟದ್ದನ್ನೋದೇನಿದೆ ಅದು ಕೂಡ ತೊಲಗುತ್ತೆ. ಹಾಗಾಗಿ ಇದನ್ನು ತಾವು ಮಾಡಬೇಕು. ತಾಮ್ರದ ತಗಡಿನಲ್ಲಿ ಒಂದು ವೃತ್ತವನ್ನು ಬರೀರಿ. ಅದಾದ ನಂತರ ಮಧ್ಯಭಾಗದಲ್ಲಿ ಒಂದು ವೃತ್ತವನ್ನು ಬರೀರಿ. ತದನಂತರವಾಗಿ ನಕ್ಷತ್ರವನ್ನು ತಾವು ಮಧ್ಯದಲ್ಲಿ ಬರೆದು ಹಾಕಿ. ಮೊದಲು ಒಂದು ವೃತ್ತ, ಅದಾದ ನಂತರ ಒಂದು ವೃತ್ತ, ಅದರಲ್ಲಿ ಒಳಭಾಗದಲ್ಲಿ ನಕ್ಷತ್ರ. ಮೊದಲಿನ ವೃತ್ತದಲ್ಲಿ ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು 18 ಬಾರಿ ಬರೀರಿ. ಹಿಂಗೆ ಸುತ್ತಲೂ ಬರ್ಕೊಂಡು ಹೋಗಿ 18 ಬಾರಿ ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರ ಇರಲಿ. ಹಾಗೆ ಏನು ಈ ನಕ್ಷತ್ರ ಆಕಾರ ಇದೆಯಲ್ಲ, ಅದರಲ್ಲೂ ಕೂಡ ಎಲ್ಲೆಲ್ಲಿ ಖಾಲಿ ಕೋಣೆಗಳಿದ್ದಾವೆ ಅಲ್ಲೆಲ್ಲ ಕೂಡ ತಾವು ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ಬರೀರಿ. ಮಧ್ಯದಲ್ಲಿ ದೇವದತ್ತ ಎಂಬುದಾಗಿ ಬರೆದು ಬಿಟ್ಬಿಡಿ. ಅದು ಶತ್ರುವಿಂದಿರಲಿ, ಸಮಸ್ಯೆ ಇರಲಿ, ಏನಾಗುತ್ತಾ ಆಗಲಿ. ಇದರ ಮೇಲೆ ನಿಮಗೆ ಖಾತ್ರಿ ಇದ್ದರೆ ಶತ್ರುವಿನ ಹೆಸರು ಬರೀರಿ, ತೊಂದರೆ ಇಲ್ಲ. ಇದರ ಮೇಲೆ ನಾನು ಮೊದಲೇ ಹೇಳಿದ್ನಲ್ಲ, ತಾಮ್ರದ ಪಾತ್ರೆಯಲ್ಲಿ ಶುದ್ಧ ನೀರನ್ನು ಹಾಕಿ ಅದರಲ್ಲಿ ಕಲ್ಲುಪ್ಪು, ಸ್ವಲ್ಪ ಜೇನು, ಮತ್ತು 8 ತುಳಸಿ, ಸ್ವಲ್ಪ ಹಸಿ ಹಾಲು, ಹಾಗೆ ನಿಂಬೆಹಣ್ಣಿನ ರಸವನ್ನು ಸುರಿತಾ ಹೋಗಿ. 3 ಅಮಾವಾಸ್ಯೆ 3 ಹುಣ್ಣಿಮೆ ಇದನ್ನು ಮಾಡಿ. ಖಂಡಿತ ಆ ಮನೆ ಮೇಲೆ ನಡೆದಿರ್ತಕ್ಕಂಥ ಕೆಡುಕು, ಕೆಟ್ಟದ್ದು, ದುಷ್ಟತೆ, ಪ್ರಯೋಗ, ಶತ್ರುವಿನ ಒಂದು ಸಮಸ್ಯೆ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿ ಸರಳವಾಗಿ ನೀವು ನಿಮ್ಮ ಮನೆಯಲ್ಲೇ ಮಾಡಿಕೊಳ್ಳುವಂಥ ಒಂದು ವಿಧಿ ವಿಧಾನ ಇದಾಗಿದೆ. ಮಾಡಿ, ಖಂಡಿತ ಶುಭ ಗೋಚರ ಆಗುತ್ತೆ ನಿಮಗೆ. ನಾನು ನಿಮ್ಮ Giridhar Bhat. ನಮ್ಮ ಮನೆ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.